ಇಂದು Nanjanagudu ನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಕರ್ನಾಟಕ ಸರ್ಕಾರಿ ಕಾಲೇಜು ಶಿಕ್ಷಣ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಜಾನಪದ ಸಂಭ್ರಮ 2025ರ ನಮ್ಮ ಹೆಮ್ಮೆ ನಮ್ಮ ಸಂಸ್ಕೃತಿ ಕಾರ್ಯಕ್ರಮದಲ್ಲಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಭಾಗವಹಿಸಿ ದವಸ ಧಾನ್ಯಗಳ ರಾಶಿಗೆ ಪೂಜೆ ಸಲ್ಲಿಸಿದರು. ನಂತರ ವೇದಿಕೆಯಲ್ಲಿ ಗಣ್ಯರು ಶಾಸಕರ ಜೊತೆಗೂಡಿ ಭತ್ತವನ್ನು ಒನಕೆಯಲ್ಲಿ ಕುಟ್ಟುವ ಮೂಲಕ ಚಾಲನೆ ನೀಡಿದರು. ಇದಕ್ಕೂ ಮೊದಲು ಜಾನಪದ ಕಲಾತಂಡಗಳು ಮೆರವಣಿಗೆಯಲ್ಲಿ ಎತ್ತಿನಗಾಡಿ ಮೂಲಕ ಶಾಸಕರು ಮೆರವಣಿಗೆ ಉದ್ಘಾಟಿಸಿದರು. ಬಳಿಕ ಶಾಸಕರು ಮಾತನಾಡುತ್ತಾ, ಸರ್ಕಾರದ ಕಾಲೇಜುಗಳಲ್ಲಿ ಜಾನಪದ ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ಆಯೋಜನೆ ಮಾಡುವುದರಿಂದ ನಾಡಿನ ಸಂಸ್ಕೃತಿಯನ್ನು ಉಳಿಸಲು ಸಾಧ್ಯವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ವಿಶೇಷ ಅನುದಾನದಲ್ಲಿ ನಿಮ್ಮ ಕಾಲೇಜಿಗೆ 1 ಕೋಟಿ ಅನುದಾನ ನೀಡಿದ್ದೇನೆ. ಅಭಿವೃದ್ಧಿಗೆ ಹೆಚ್ಚು ಸಹಕಾರ ನೀಡುತ್ತೇನೆ. ಈ ಕಾಲೇಜನ್ನು ಮಾದರಿ ಕಾಲೇಜನ್ನಾಗಿ ಮಾಡಲು ಪ್ರಯತ್ನಿಸುತ್ತೇನೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಬೆಂಗಳೂರು ಉನ್ನತ ಶಿಕ್ಷಣ ಸೌಧದ ಸಿಇಒ ಶೋಭಾ, ಮೈಸೂರು ವಲಯ ಜಂಟಿ ನಿರ್ದೇಶಕರಾದ ಪ್ರೊಫೆಸರ್ ಚಂದ್ರಶೇಖರ್, ಸಾಹಿತಿಗಳಾದ ಡಾಕ್ಟರ್ ಬೈರಮಂಗಲ ರಾಮೇಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶಾಸಕರು ಮತ್ತು ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯ ಮುಖ್ಯ ಆಡಳಿತಾಧಿಕಾರಿಗಳು ಹಾಗೇನೆ ಜಂಟಿ ನಿರ್ದೇಶಕರು ನಮಗೆ ಜೊತೆಯಾಗಿದ್ದಾರೆ.
ಆಗ್ತಿದೆ. ಯಾಕೆಂತಂದರೆ ನಾನು ಕೂಡ ಒಬ್ಬ ವಿದ್ಯಾರ್ಥಿಯಾಗಿ 2018ರಲ್ಲಿ ನಾನು ಕೂಡ ಗ್ರಾಜುಯೇಟ್ ಆಗಿರುವಂಥದ್ದು. 5 ವರ್ಷಗಳ ಕಾಲ ನಿರಂತರವಾದಂತಹ ವಿದ್ಯಾಭ್ಯಾಸವನ್ನು ಮಾಡುವಂಥದ್ದು ಡಿಗ್ರಿ ಕಾಲೇಜಿನಲ್ಲಿ. ಆನಂತರ ಮತ್ತೆ ಒಂದೂವರೆ ವರ್ಷ UKನಲ್ಲಿ ನಾನು ಕೂಡ ಮಾಸ್ಟರ್ಸನ್ನು ಮಾಡುವಂಥದ್ದು. ನಾನು ಕೂಡ ಹಲವಾರು ಕಾಲೇಜುಗಳಲ್ಲಿ ಫೆಸ್ಟ್ಗೆ ಹೋಗಿದ್ದೇನೆ, ಇಂಥ ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿದ್ದೇನೆ. ಆದರೆ ಇಂಥ ಒಂದು ಉತ್ಸವ, ಇಂಥ ಒಂದು ಹಬ್ಬದ ವಾತಾವರಣ ಎಲ್ಲೂ ಕೂಡ ನೋಡಿರಲಿಲ್ಲ. ಪ್ರಥಮ ಬಾರಿಗೆ ನಮ್ಮ Nanjanagudu ನ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಂತಹ ಉತ್ಸವದಿಂದ, ಉತ್ಸಾಹದಿಂದ ಇಂತಹ ಉತ್ತಮವಾದಂತಹ ಜಾನಪದ ಸಂಭ್ರಮವನ್ನು ಆಚರಣೆಯನ್ನು ಮಾಡಿದ್ದು ಇದೇ ಮೊದಲು ಅಂತ ನಾನು ತುಂಬ ಹೆಮ್ಮೆಯಿಂದ ಇವತ್ತು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತಿನ ದಿವಸ ನಿಮ್ಮ ಪ್ರಾಂಶುಪಾಲರು ಕೆಂಪೇಗೌಡರು ತುಂಬ ಪ್ರಾಮಾಣಿಕವಾಗಿ ಶ್ರಮಪಟ್ಟು ಎಲ್ಲ ಅವರ ಗೌರವಾನ್ವಿತ ಶಿಕ್ಷಕ ಶಿಕ್ಷಕಿಯರು, ನಮ್ಮ CDC ಸದಸ್ಯರ ಒಂದು ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಯಾಕೆಂತಂದರೆ ನಾವು ಕೂಡ ಒಂದು ಕೃಷಿ ಪದ್ಧತಿಯ ಒಂದು ಫ್ಯಾಮಿಲಿಯಿಂದ, ಒಂದು ಕುಟುಂಬದಿಂದ ಬಂದಂಥವರು. ನಮ್ಮ ತಂದೆಯವರು ಶ್ರೀ ದೇವಣ್ಣವರು ಅವರು ಕೂಡ ಕೃಷಿನಲ್ಲೇ ಅವರು ಪದವಿಯನ್ನು ಪಡೆದು ಕೃಷಿನಲ್ಲಿ ಅವರು ಮಾಸ್ಟರ್ಸನ್ನು ಕೂಡ ಮಾಡಿದಂಥದ್ದು, MSc ಅಗ್ರಿಕಲ್ಚರನ್ನು ಅವರು ಕೂಡ ಮಾಡಿದಂಥದ್ದು.